ಸ್ನೇಹಿತರೆ, ಜನವರಿ 29 ಬುಧವಾರದ ದಿನ ಮೌನಿ ಅಮಾವಾಸ್ಯೆ ಇದೆ. ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಹಾಗೆ ಕುಂಭಮೇಳ ಕೂಡ ಜರುಗ್ತಾ ಇದೆ. ಇಂತಹ ಒಂದು ಶುಭ ಸಂದರ್ಭದಲ್ಲಿ ಇವತ್ತು ನಾನು ನಿಮ್ಮ ಸಮಸ್ಯೆಗಳನ್ನೆಲ್ಲ ನಿರ್ಮೂಲ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ, ನಿಮ್ಮ ಜಾತಕದಲ್ಲಿರುವಂಥ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಕುಟುಂಬಕ್ಕೆ ಇರುವಂಥ ಶಾಪಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ದೃಷ್ಟಿದೋಷ, ಗ್ರಹದೋಷ, ನರದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯ ಮುಖ್ಯ ದ್ವಾರಕ್ಕೆ ಮಾಡ್ಕೊಳ್ಳುವಂಥ ಒಂದು ಅದ್ಭುತ ಪರಿಹಾರ. ಈ ಪರಿಹಾರವನ್ನು ಅಮಾವಾಸ್ಯೆಯ ದಿನ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಈ ಅಮಾವಾಸ್ಯೆಯ ದಿನ ಸಾಯಂಕಾಲ ಸಮಯದಲ್ಲಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಈ 29ನೇ ತಾರೀಕು ಮೌನಿ ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಾನೆ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ಅಮಾವಾಸ್ಯೆಯ ದಿನ ಈ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅತ್ಯಂತ ಅದ್ಭುತವಾದಂಥ ಫಲಿತಾಂಶವನ್ನು ನೋಡ್ತೀರಾ. ಈ ಸಂವತ್ಸರದ ಮೊದಲನೇ ತಿಂಗಳು, ಈ ತಿಂಗಳಲ್ಲಿ ಈ ಒಂದು ಮೊದಲನೇ ಅಮಾವಾಸ್ಯೆಯ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮುಖ್ಯ ದ್ವಾರದಲ್ಲಿ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರದಿಂದ ಯಾವುದೇ ಒಂದು ಕೆಟ್ಟ ಶಕ್ತಿಗಳು, ದಾರಿದ್ರ್ಯ ಯಾವುದೂ ಕೂಡ ನಿಮ್ಮ ಮನೆಗೆ ಪ್ರವೇಶ ಮಾಡೋದಿಲ್ಲ. ಇದುವರೆಗೂ ನಿಮ್ಮ ಮನೆಯಲ್ಲಿ ಏನಾದರೂ ಕೆಟ್ಟ ಶಕ್ತಿಗಳಿದ್ದು, ದಾರಿದ್ರ್ಯಗಳಿದ್ದು, ಯಾರ್ದಾದ್ರೂ ದೋಷಗಳು, ಶಾಪಗಳು, ಮಾಟ ಮಂತ್ರಗಳು ನಿಮ್ಮ ಮೇಲೆ ಪ್ರಯೋಗಗಳಾಗಿದ್ರೂ ಕೂಡ ಅವೆಲ್ಲವನ್ನ ಕೂಡ ಹೊರಹಾಕುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ನಮ್ಮ ಗ್ರಹದಲ್ಲಿರುವಂಥ ಸಮಸ್ಯೆಗಳನ್ನು ನಿರ್ಮೂಲ ಮಾಡಿ ನಮ್ಮ ಗ್ರಹಗತಿಗಳನ್ನು ಸರಿಸ್ಥಿತಿಗೆ ತರುವಂತಹ ಒಂದು ಯೋಗಕಾರಕವಾದಂಥ ಅದ್ಭುತವಾದಂಥ ಒಂದು ಪರಿಹಾರ. ಈ ಪರಿಹಾರದ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೋಡ್ತಾ ಹೋಗ್ತೀರಾ. ಅದೃಷ್ಟ ನಿಮ್ಮದಾಗುತ್ತೆ. ಅಷ್ಟೇ ಅಲ್ಲದೆ ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ತುಂಬ ಸುಲಭವಾಗಿ ಲಕ್ಷ್ಮಿ ಅನುಗ್ರಹ ನಿಮಗೆ ಲಭಿಸುವಂತಹ ಒಂದು ಅದ್ಭುತವಾದಂಥ ಪರಿಹಾರ. ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿಯುತವಾದಂಥದ್ದು. ಯಾವುದೇ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತಂದ್ರೂ ಅಮಾವಾಸ್ಯೆ ಪೌರ್ಣಮಿ ಸೂಕ್ತವಾದಂಥದ್ದು. ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ತಿಥಿ ಇರುವಂತಹ ದಿನಗಳಲ್ಲಿ ಇಂತಹ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅದರಿಂದ ಒಳ್ಳೆ ಫಲಿತಾಂಶವನ್ನು ನೀವು ತಂದುಕೊಳ್ತೀರಾ. ಇದುವರೆಗೂ ನೀವು ಪಟ್ಟಂಥ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗಿ ಹೋಗುವಂಥ ಅದ್ಭುತ ಪರಿಹಾರ ಸ್ನೇಹಿತರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮಾವಾಸ್ಯೆಯ ದಿನ, ಅದರಲ್ಲೂ ಈ ಮೌನಿ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ. ಯಾವುದೇ ಒಂದು ತಂತ್ರಗಾರಿಕೆಯನ್ನು ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಮಾಟ ಮಂತ್ರಗಳನ್ನು ನಿರ್ಮೂಲ ಮಾಡ್ಕೊಳ್ಬೇಕು, ಧನಾಭಿವೃದ್ಧಿಗೆ ಮಾಡ್ಕೊಳ್ಳುವಂಥ ಪರಿಹಾರ, ಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ ಮಾಡ್ಕೊಳ್ಳುವಂಥ ಪರಿಹಾರ, ನಿಮ್ಮ ದೌರ್ಭಾಗ್ಯಗಳನ್ನು ನಿರ್ಮೂಲ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು, ಯೋಗವನ್ನು ಪಡೆದುಕೊಳ್ಬೇಕು, ತಂತ್ರಗಳನ್ನು ಮಾಡ್ಕೊಳ್ಬೇಕು, ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂದರೆ ಇಂತಹ ಒಂದು ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ತಿಥಿ, ಇಂತಹ ಶುಕ್ರವಾರ, ಮಂಗಳವಾರ ಸರ್ವಶ್ರೇಷ್ಠವಾದಂತಹ ದಿನಗಳು ಅಂತಲೇ ನಮಗೆ ತಿಳಿದಿರುವಂಥ ವಿಷಯ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ಸಾಕಷ್ಟು ಜನರು ಮಾಡಿಕೊಂಡು ಅದರಿಂದ ಅದ್ಭುತವಾದಂಥ ಫಲಿತಾಂಶವನ್ನ ಕಂಡುಕೊಂಡಿದ್ದಾರೆ. ಅಂತಹ ಒಂದು ಅದ್ಭುತವಾದಂಥ ಫಲಿತಾಂಶ ಸ್ನೇಹಿತರೆ. ಈ ದಿನ ಯಥಾ ಪ್ರಕಾರದಲ್ಲಿ ನೀವು ಪೂಜೆ ಪುನಸ್ಕಾರಗಳನ್ನ, ಅಮಾವಾಸ್ಯೆ ಪೂಜೆಯನ್ನ ಯಾವ ಪ್ರಕಾರದಲ್ಲಿ ಮಾಡ್ಕೋತೀರಾ ಅದೇ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ವಿಷಯ, ಈ ಒಂದು ಅಮಾವಾಸ್ಯೆ ಪೌರ್ಣಮಿ ದಿನ ಸಾಮಾನ್ಯವಾಗಿ ಮಾರ್ವಾಡಿಗಳಾಗಿರ್ಲಿ, ಶ್ರೀಮಂತರು ಯಾರು ಹಣಕಾಸಿನಲ್ಲಿ ವೃದ್ಧಿಯಲ್ಲಿ ಇರ್ತಾರೆ ಅಂಥವರೆಲ್ಲರೂ ಕೂಡ ಅಮಾವಾಸ್ಯೆಯಲ್ಲಿ ತಪ್ಪದೆ ಲಕ್ಷ್ಮಿಯನ್ನ ಆರಾಧಿಸ್ತಾರೆ. ಹಾಗಾಗಿ ಆ ಲಕ್ಷ್ಮೀ ದೇವಿ ಅವ್ರ ಮನೆಯನ್ನ ಬಿಟ್ಟು ಹೋಗೋದಿಲ್ಲ. ಲಕ್ಷ್ಮಿಗೆ ಅಮಾವಾಸ್ಯೆ ತಿಥಿ ಅಂದ್ರೆ ತುಂಬಾನೇ ಇಷ್ಟವಾಗುತ್ತೆ. ಹಾಗಾಗಿ ಇಂತಹ ತಿಥಿ ದಿನ, ಈ ಒಂದು ಅಮಾವಾಸ್ಯೆ ತಿಥಿ ದಿನ ನೀವು ಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ ಲಕ್ಷ್ಮೀ ದೇವಿಗೆ ಒಂದು ದೀಪವನ್ನ ಬೆಳಗಿಸಿದ್ರೆ ಸಾಕು, ಲಕ್ಷ್ಮಿ ಖಂಡಿತವಾಗಿ ನಿಮ್ಮನ್ನ ಅನುಗ್ರಹಿಸ್ತಾಳೆ ಸ್ನೇಹಿತರೆ. ತಪ್ಪದೆ ಪ್ರತಿ ಅಮಾವಾಸ್ಯೆ ದಿನನೂ ಕೂಡ ನಿಮ್ಮ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ತಲೆ ಸ್ನಾನವನ್ನ ಮಾಡಿಕೊಂಡು ಲಕ್ಷ್ಮೀ ದೇವಿ ಫೋಟೋಕ್ಕೆ ಒಂದು ಕೆಂಪು ವರ್ಣದ ಹೂಗಳನ್ನ ಪುಷ್ಪಗಳನ್ನ ಹಾಕಿ ಸ್ವಲ್ಪ ಅಕ್ಷತೆಯನ್ನ ಸಮರ್ಪಿಸಿ, ಹಾಗೆಯೇ ತುಪ್ಪದ ದೀಪವನ್ನ ಬೆಳಗಿಸಿ ಲಕ್ಷ್ಮೀ ದೇವಿಯನ್ನ ಭಕ್ತಿ ಶ್ರದ್ಧೆಯಿಂದ ನಮಿಸಿ ಆ ಒಂದು ಏನಾದರೂ ಒಂದು ಸಣ್ಣದಾಗಿ ನೈವೇದ್ಯವನ್ನ ಸಮರ್ಪಿಸಿ ಸಿಹಿಯನ್ನ ನೈವೇದ್ಯ ಮಾಡಿದ್ರೆ ಖಂಡಿತವಾಗಿಯೂ ಅಮ್ಮನವರ ಅನುಗ್ರಹ ಆಗುತ್ತೆ. ಅಮ್ಮನವರಿಗೆ ಬೆಲ್ಲದಿಂದ ಮಾಡಿದಂತಹ ಸಿಹಿ ಅಂದ್ರೆ ಬಹಳ ಇಷ್ಟ. ಹಾಗಾಗಿ ಅಮಾವಾಸ್ಯೆ ತಿಥಿ ದಿನ ಇಷ್ಟು ನೀವು ಮಾಡ್ಕೊಳ್ಳಿ. ಬೆಳಗ್ಗೆ ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ತಾಯಿಯನ್ನ ನೆನೆದು ದೀಪಾರಾಧನೆಯನ್ನ ಮಾಡಿ ಖಂಡಿತ ಅಮ್ಮನವರ ಅನುಗ್ರಹ ಸುಲಭವಾಗಿ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡ್ಕೊಬೇಕಾಗಿರೋದಿಷ್ಟೇ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. 6 ಗಂಟೆ ಒಳಗಡೆ ಮಾಡಿಕೊಂಡ್ರು ಕೂಡ ಸಾಕು. ನೀವು ಒಂದು 4:30 5 ಗಂಟೆಗೆ ನಿಮ್ಮ ಕೆಲಸವನ್ನು ಶುರು ಮಾಡಿಕೊಂಡು 6 ಗಂಟೆ ಒಳಗಡೆ ನೀವು ಮುಗಿಸ್ಬೋದು. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಕೆಂಪು ಬಣ್ಣದ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಹೊಸ ಬಟ್ಟೆಯನ್ನು ತೆಗೆದುಕೊಂಡ್ರೆ ಇನ್ನೂ ಹೆಚ್ಚು ನಿಮಗೆ ಅದರಿಂದ ಒಂದು ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಹೊಸ ಶುದ್ಧವಾಗಿರೋ ಬಟ್ಟೆಯನ್ನು ತೆಗೆದುಕೊಳ್ಳಿ. ಮನೆಯಲ್ಲಿ ಒಂದು ಬ್ಲೌಸ್ ಪೀಸ್ ಇತ್ತು ಅಂದರೆ ಅದರಲ್ಲೂ ಕೂಡ ಒಂದು ಸ್ವಲ್ಪ ಒಂದು ತುಂಡಷ್ಟು ಒಂದು ಕರ್ಚಿ ಫಸ್ಟ್ ಅಗಲವಾಗಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ತೊಳೆದು ಅದಕ್ಕೂ ಕೂಡ 4 ದಿಕ್ಕಿಗೂ ಸ್ವಲ್ಪ ಅರಿಶಿನ ಕುಂಕುಮ ಬೊಟ್ಟುಗಳನ್ನು ಇಟ್ಕೊಂಡು, ಯಾಕಂದರೆ ತಂತ್ರಗಾರಿಕೆ ಮಾಡ್ಕೋತಿರೋದು ಮನೆಯ ಕಷ್ಟಗಳನ್ನು ನಿರ್ಮೂಲ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ ಮಾಡ್ಕೊಳ್ತಾ ಇರುವಂಥ ಒಂದು ಯೋಗಕಾರಕವಾದಂಥ ಒಂದು ತಂತ್ರ ಆಗಿರೋದ್ರಿಂದ ಒಂದು ಮಂಗಳಕರವಾಗಿ ಇದನ್ನು ಶುರು ಮಾಡಬೇಕಾಗುತ್ತೆ. ಭಕ್ತಿ ಶ್ರದ್ಧೆ ಇರಲಿ, ನಂಬಿಕೆ ಇರಲಿ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಂಬಿಕೆ ಬಹಳ ಮುಖ್ಯವಾಗುತ್ತೆ. ಈ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಮುಖ್ಯವಾಗಿ ತಿಳಿಸ್ಕೊಡೋದಷ್ಟೇ, ನೀವು ಮಾಡುವಂತಹ ಒಂದು ಕೆಲಸದಲ್ಲಿ ಶ್ರದ್ಧೆ ಇರಲಿ, ಭಕ್ತಿ ಇರಲಿ, ನಂಬಿಕೆ ಇರಲಿ ಅಂತ ಹೇಳ್ಬಿಟ್ಟು ಖಂಡಿತ ಎಲ್ಲವನ್ನೂ ಕೂಡ ನಾವು ಧನಾತ್ಮಕ ರೀತಿಯಲ್ಲಿ ನಾವು ಆಲೋಚಿಸಬೇಕಾಗತ್ತೆ. ಈ ಒಂದು ಪರಿಹಾರದಿಂದ ನಮಗೆ ಖಂಡಿತ ಅದು ಪರಿಹಾರ ಸಿದ್ಧಿಸುತ್ತೆ ಅಂತ. ಈ ಕುಂಕುಮ ಅರಿಶಿನ ಒಂದು ಬೊಟ್ಟುಗಳನ್ನು ಇಟ್ಟ ನಂತರ ಅನಂತರವಾಗಿ ಇದಕ್ಕೆ 2 ಕಪ್ಪು ಬಣ್ಣದ ಕವಡೆ. ಈ ಕಪ್ಪು ಬಣ್ಣದ ಕವಡೆ ಸರ್ವ ದೃಷ್ಟಿಯನ್ನು ನಿರ್ಮೂಲ ಮಾಡುವಂತಹ ಒಂದು ಶಕ್ತಿ ಇದೆ.
ಹಣಕಾಸಿನ ಸಮಸ್ಯೆಯನ್ನು ನಿರ್ಮೂಲ ಮಾಡುವಂತಹ ಒಂದು ಶಕ್ತಿ ಇದೆ. ಗ್ರಹಗತಿಗಳನ್ನು ಸರಿಸ್ಥಿತಿಗೆ ತರುವಂಥ ಒಂದು ಶಕ್ತಿ ಈ ಕವಡೆಗಿದೆ. ಎರಡೇ ಎರಡು ಕವಡೆಯನ್ನು ತೆಗೆದುಕೊಳ್ಳಿ. ಅದಾದಮೇಲೆ ನವಧಾನ್ಯವನ್ನು ತೆಗೆದುಕೊಳ್ಳಿ. ನವಧಾನ್ಯದಿಂದ ನವಗ್ರಹಗಳನ್ನು ಶಾಂತಗೊಳಿಸುವಂಥ ಒಂದು ಕೆಲಸ ಅಂತಲೇ ಹೇಳ್ಬೋದು. ನವಧಾನ್ಯವನ್ನು ನಾವು ಈ ರೀತಿ ಹಾಕಿ ಅದರಿಂದ ನಾವು ಈ ತಂತ್ರವನ್ನು ಮಾಡೋದ್ರಿಂದ ನವಗ್ರಹಗಳು ಶಾಂತವಾಗಿ ನಿಮ್ಮ ಮನೆಗೆ ಯಾವುದೇ ರೀತಿಯ ಸಮಸ್ಯೆಗಳು, ಗ್ರಹಗತಿಗಳಿಂದ ಆಗುವ ಸಮಸ್ಯೆಗಳು ಬರುವುದಿಲ್ಲ. ಅನಂತರವಾಗಿ ಸ್ವಲ್ಪ ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ಮಂಗಳಕರವಾದಂಥದ್ದು, ಮಹಾಲಕ್ಷ್ಮಿಗೆ ಪ್ರಿಯಕರ, ದೇವಾನುದೇವತೆಗಳಿಗೂ ಪ್ರಿಯಕರವಾದಂಥದ್ದು. ಅಮ್ಮನವರ ಅನುಗ್ರಹಕ್ಕಾಗಿ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕೊಳ್ಳಿ. ಅನಂತರವಾಗಿ ಕಪ್ಪು ಎಳ್ಳು. ಈ ಕಪ್ಪು ಎಳ್ಳು ಶನಿ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಯಾವುದೇ ರೀತಿ ಗ್ರಹಕ್ಕೆ ಸಂಬಂಧಪಟ್ಟಂತಹ ದೋಷಗಳಿತ್ತು, ಸಾಡೆ ಸಾತಿ ಶನಿಕಾಟ, ಅಷ್ಟಮ ಶನಿಕಾಟ, ಏನೇ ತೊಂದರೆಗಳು ನಿಮಗೆ ಅನುಭವಿಸ್ತಾ ಇದ್ರು ಒಂದು ತಕ್ಕ ಮಟ್ಟಿಗೆ ನಿಮಗೆ ಶನಿಯ ಶಾಂತಿಯಾಗಿ ನಿಮ್ಮನ್ನು ಅನುಗ್ರಹಿಸೋದಕ್ಕೋಸ್ಕರ ಈ ಒಂದು ಕಪ್ಪು ಎಳ್ಳನ್ನು ಹಾಕೊಳ್ಳಿ. ಅನಂತರವಾಗಿ 5 ರು ನಾಣ್ಯ. ಶುಕ್ರನ ಅನುಗ್ರಹವಾಗಬೇಕು, ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಪ್ರವೇಶ ಮಾಡಬೇಕು, ಲಕ್ಷ್ಮಿ ನಿಮ್ಮನ್ನು ಅನುಗ್ರಹಿಸಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ನೀಡಬೇಕು. ನಿಮ್ಮ ಮನೆಯಿಂದ ಯಾವುದೇ ಕಾರಣಕ್ಕೂ ಹಣ ವ್ಯಯವಾಗಬಾರ್ದು. ಧನ ಅನ್ನೋದು ಬಹಳ ಮುಖ್ಯವಾಗುತ್ತೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ. ಅಂತಹ ಧನ ನಷ್ಟವಾಗಬಾರ್ದು, ಧನಾಭಿವೃದ್ಧಿ ಆಗಬೇಕು ಅಂದರೆ ಈ ಅಮಾವಾಸ್ಯೆಯ ದಿನ ಇಷ್ಟು ವಸ್ತುಗಳನ್ನು ನೀವು ತೆಗೆದುಕೊಂಡು ಗಂಟನ್ನು ಕಟ್ಬಿಟ್ಟು ಇದಿಷ್ಟನ್ನು ಗಂಟು ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಕೊಳ್ಳಿ. ಮನೆಯ ಒಳಗೂ ಕೂಡ ಕಟ್ಕೊಳ್ಬೋದು, ಹೊರಗೂ ಕೂಡ ಕಟ್ಕೊಳ್ಬೋದು, ಎರಡು ಕಡೆ ನೀವು ಕಟ್ಕೊಳ್ಬೋದು. ಸಾಯಂಕಾಲ ಸಮಯದಲ್ಲಿ ಭಕ್ತಿ ಶ್ರದ್ಧೆಯಿಂದ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಪೂಜಿಸಿ. 30 ದಿನಗಳ ಕಾಲ ಇದನ್ನು ನೀವು ಕಟ್ಕೊಂಡು ನೋಡಿ. ಅನಂತರವಾಗಿ ಅದನ್ನು ನೀವು ಬೇಕಾದರೆ ವಿಸರ್ಜಿಸಿ, ಯಾವುದಾದ್ರೂ ನೀರಿನಲ್ಲಿ ವಿಸರ್ಜಿಸ್ಕೊಳ್ಬಹುದು ಅಥವಾ ನೀವು ಹಸಿರು ಗಿಡದಲ್ಲಿ ವಿಸರ್ಜಿಸ್ಬೋದು. ಈ 5 ರು ನಾಣ್ಯವನ್ನು ಯಾವುದಾದ್ರೂ ದೇವಾಲಯದ ಉಂಡಿಗೆ ನೀವು ಹಾಕಬೇಕಾಗತ್ತೆ. ಇಷ್ಟೇ ನೀವು ಮಾಡ್ಕೋಬೇಕಾಗಿರೋದು ಸ್ನೇಹಿತರೆ. ಅದ್ಭುತವಾದಂಥ ಫಲಿತಾಂಶವನ್ನು ನೋಡ್ತೀರಾ. ಧನಾಭಿವೃದ್ಧಿಯಾಗಿ ಹಣಕಾಸಿನ ಸಮಸ್ಯೆಗಳೆಲ್ಲ ನಿರ್ಮೂಲವಾಗಿ ನಾನಾ ಮೂಲಗಳಿಂದ ಧನ ಪ್ರಾಪ್ತಿಯಾಗುತ್ತೆ. ನಿಮಗಿರುವ ಗ್ರಹಗತಿಗಳೆಲ್ಲ ಕೂಡ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ. ಅನಾರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ, ದೈಹಿಕವಾಗಿ ಯಾವುದೇ ಕಿರುಕುಳಗಳಿದ್ರೂ ಕೂಡ ಎಲ್ಲವನ್ನ ನಿವಾರಣೆ ಮಾಡಿ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ. ವ್ಯಾಪಾರ ವಹಿವಾಟಿದ್ರೆ ಅದರಲ್ಲೂ ಕೂಡ ಅಭಿವೃದ್ಧಿಯನ್ನು ನೋಡ್ತೀರಾ. ಒಟ್ಟಾರೆಯಾಗಿ ನಿಮ್ಮ ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುವಂತಹ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ ಮಾಡ್ಕೊಂಡು ನೋಡಿ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂತಹ ಅದ್ಭುತ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಈ ಮೌನಿ ಅಮಾವಾಸ್ಯೆ ದಿನ ಈ ಪರಿಹಾರ ಮಾಡಿಕೊಂಡು ನಿಮ್ಮ ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ತಂದುಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.